ತೀವ್ರ ಕುತೂಹಲ ಮೂಡಿಸಿದೆ ಅಧಿಕಾರ ಹಸ್ತಾಂತರ. ಹಾಗಾದ್ರೆ ಏನಾಗ್ಬೋದು ಬೆಳವಣಿಗೆ? ಅಧಿಕಾರ ಹಸ್ತಾಂತರದ ಪ್ರಸ್ತಾಪ ಇನ್ನೂ ಬಂದಿಲ್ಲ. ಡಿಕೆಶಿ ಭೇಟಿ ನಂತರ satish jarkiholi ಈ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇನ್ನೂ ಅಧಿಕಾರ ಹಸ್ತಾಂತರ ಪ್ರಕ್ರಿಯೆ ಬಂದಿಲ್ಲ, ಪ್ರಸ್ತಾಪ ಬಂದಿಲ್ಲ ಅಂತ ಹೇಳಿ. ಜೊತೆಗೆ 2028ರ ಚುನಾವಣೆ ಬಗ್ಗೆ ಡಿ ಕೆ ಶಿವಕುಮಾರ್ ನಾವು ಮಾತಾಡಿದ್ದೀವಿ ಅಷ್ಟೇ ಅಂತ ಹೇಳಿದ್ದಾರೆ. ಡಿ ಕೆ ಶಿವಕುಮಾರ್ ಮತ್ತು satish jarkiholi ನಡುವಿನ ಮಾತುಕತೆ ಏನಾಗಿರ್ಬೋದು ಅನ್ನುವಂಥ ಕುತೂಹಲ ಇತ್ತು. ಈಗ satish jarkiholi ಇದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ಅಲ್ಲಿ ಎಲ್ಲವೂ ಏನು ಮಾತುಕತೆ ಆಗಿರುತ್ತೆ ಮಾಧ್ಯಮಗಳ ಮುಂದೆ ಹೇಳೋಕ್ಕಾಗಲ್ಲ. ಅಲ್ಲಿ ಆಗಿರುವಂಥದ್ದೆಲ್ಲವೂ ಕೂಡ ಅವ್ರು ಹೇಳಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಇದು ಕೂಡ ಇರ್ಬೋದು. ಆದರೆ ಮಾತುಕತೆ ಬೇರೆಯದ್ದೇ ಆಗಿದೆ. ಒಂದೇ ಪಕ್ಷದಲ್ಲಿರುವಂಥ ಕಾರಣ ನಮ್ಮಿಬ್ಬರ ಭೇಟಿ ಆಗಿದೆ, ಅಂದರೆ ಸಹಜವಾದಂಥ ಭೇಟಿ. ಸದ್ಯಕ್ಕೆ ಚರ್ಚೆ ಇಲ್ಲ, ಚರ್ಚೆ ಬಂದಾಗ ನೋಡೋಣ. ಅಂದರೆ ಅಧಿಕಾರ ಹಸ್ತಾಂತರದ್ದು ಹೈಕಮಾಂಡ್ ಸಿದ್ದರಾಮಯ್ಯನವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಡಿಕೆಶಿ ಅವರಿಗೂ ಕೂಡ ಅವಕಾಶ ಬಂದೇ ಬರುತ್ತೆ. ಆದರೆ ಯಾವಾಗ ಅವಕಾಶದ ವಿಚಾರ ಬಂದಾಗ ಚರ್ಚೆ ಮಾಡೋಣ. ನೋಡಿ, ಇದು ಪಾಯಿಂಟು. ಅವಕಾಶ ಯಾವಾಗ ಬರುತ್ತೆ? 2028ಕ್ಕೆ ಬರುತ್ತಾ ಅಥವಾ ಇದೇ ಅವಧಿಯಲ್ಲಿ ಬರುತ್ತಾ? ಆವಾಗ ಬಂದಾಗ ಚರ್ಚೆ ಮಾಡೋಣ ಅಂತ satish jarkiholi ಅವರು ಹೇಳಿದ್ದಾರೆ. ಅವರು ನಮ್ಮ ಪಾರ್ಟಿ ಅಧ್ಯಕ್ಷರು, ಸಹಜವಾಗಿ ಮೀಟ್ ಆಗಿದ್ದೀವಿ, ಚರ್ಚೆಯನ್ನು ಮಾಡಿದ್ದೀವಿ. ಅಧಿಕಾರ ಹಸ್ತಾಂತರದ ಪ್ರಸ್ತಾಪ ಇನ್ನೂ ಬಂದಿಲ್ಲ. ಸದ್ಯಕ್ಕೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿದ್ದಾರೆ. ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲ ಬದ್ಧರಾಗಿರ್ತೀವಿ. ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಆ ಒಂದು ಅವಕಾಶಗಳು ಬಂದಾಗ, ಅದರ ಬಗ್ಗೆ ಸಮಯ ಬಂದಾಗ ಚರ್ಚೆಯನ್ನು ಮಾಡೋಣ. ನಮ್ಮ ವಿಚಾರಗಳಲ್ಲಿ ಯಾವುದೇ ಬದಲಾವಣೆಗಳಿಲ್ಲ ಅಂತ ಹೇಳಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, satish jarkiholi ಅವರ ಹೇಳಿಕೆನ ಗಮನಿಸಿದ್ವಿ. ಎಲ್ಲೊಂದು ಕಡೆ ಅಡ್ಡಗೋಡೆ ಮೇಲೆ ದೀಪ ಇಡುವಂಥ ಹೇಳಿಕೆನ ಅಥವಾ ಅವ್ರ ಹೇಳಿಕೆಯಲ್ಲಿ ಸ್ಪಷ್ಟತೆ ಕಾಣಿಸ್ತಾ ಇತ್ತಾ? ಡಿ ಕೆ ಶಿವಕುಮಾರ್ ಅವರಿಗೆ ಯಾವಾಗ ಅವಕಾಶ ಬರುತ್ತೋ, ಯಾವಾಗ ಆ ಪರಿಸ್ಥಿತಿ ಬರುತ್ತೋ ಚರ್ಚೆ ಮಾಡೋಣ ಅಂತನೂ ಕೂಡ ಹೇಳಿದ್ದಾರೆ. ಅಂದ್ರೆ ಎಲ್ಲೊಂದು ಕಡೆ ಗಂಭೀರವಾಗಿ ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತುಕತೆ ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇವರ ಬೆಂಬಲ ಕೇಳಿರ್ಬೋದು ಅಂತ ಅರ್ಥನ ಹೇಗೆ?
ಹಲೋ
ಶಿವಕುಮಾರ್ ನನ್ನ ಧ್ವನಿ ಕೇಳಿಸ್ತಾ ಇದೆಯಲ್ಲ?
ಪ್ರಭು.
ಎಸ್ ಶಿವಕುಮಾರ್, ಈಗ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದ್ರೆ ಈಗ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ಹೇಳಿಕೆನ ಅಥವಾ ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವರು satish jarkiholi ಅವರ ಬೆಂಬಲ ಕೇಳಿದ್ದಾರೆ ಅನ್ನುವಂತ ಪೂರಕವಾಗಿ ಅವರ ಹೇಳಿಕೆ ಇತ್ತ ಅಂತ?
ಪ್ರಭು, ನಿನ್ನೆ ರಾತ್ರಿ ಸಚಿವ satish jarkiholi ಅವರನ್ನ DCM DK Shivakumar ಅವರು ಭೇಟಿ ಮಾಡಿದ್ದಾರೆ. ಅವರ ಜೊತೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ತಮ್ಮನ್ನ ಬೆಂಬಲಿಸುವಂತೆ ಅವರು ಮನವಿಯನ್ನು ಕೂಡ ಇಟ್ಟಿದ್ದಾರೆ. ಆ ಸಂದರ್ಭದಲ್ಲಿ satish jarkiholi ಅವರು ಯಾವ ಸ್ಪಂದನೆಯನ್ನ ಮಾಡಿದ್ದಾರೆ ಗೊತ್ತಿಲ್ಲ. ಆದ್ರೆ ಇದೀಗ ಮಾಧ್ಯಮಗಳ ಮುಂದೆ ಅವರು ಮಾತನಾಡಿರುವಂತದ್ದು, ಹೌದು, DK Shivakumar ಅವರು ರಾತ್ರಿ ಭೇಟಿ ಮಾಡಿದ್ರು, ಪಕ್ಷದ ಅಧ್ಯಕ್ಷರು ಪದೇ ಪದೇ ಭೇಟಿ ಆಗ್ತಾನೆ ಇರುತ್ತೆ. ಪಕ್ಷದ ಬೆಳವಣಿಗೆಗಳು, ಮುಂದಿನ ಚುನಾವಣೆಗಳು ಮತ್ತೆ ಬೇರೆ ಬೇರೆ ಡೆವಲಪ್ಮೆಂಟ್ ವಿಚಾರದ ಬಗ್ಗೆ ನಾವು ಚರ್ಚೆಯನ್ನ ಮಾಡಿರ್ತೇವೆ. ಅದನ್ನ ಹೊರತುಪಡಿಸಿ ಬೇರೆ ಯಾವುದು ಕೂಡ ಚರ್ಚೆ ಆಗಿಲ್ಲ. ಯಾಕೆಂದ್ರೆ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ರೆ ಏನಾಗಬಹುದು ಅನ್ನುವಂಥದ್ದು ಹೈಕಮಾಂಡ್ಗೂ ಕೂಡ ಗೊತ್ತಿದೆ. ನಾವು ಕೂಡ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀವಿ. ಸಿದ್ದರಾಮಯ್ಯನವರ ಅವಶ್ಯಕತೆ ಪಕ್ಷಕ್ಕೆ ಅನಿವಾರ್ಯವಾಗಿದೆ. ಅದನ್ನ ನಾನು ಹಿಂದೆನೂ ಕೂಡ ಹೇಳಿದ್ದೆ, ಈಗಲೂ ಕೂಡ ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಯಾವುದೇ ವಿಚಾರ ಇರಲಿ, ಸಿಎಂ ಬದಲಾವಣೆ ಮಾಡುವಂತ ವಿಚಾರ ಏನೇ ಇದ್ರು ಕೂಡ ಅದನ್ನ ಪಕ್ಷದ ಹೈಕಮಾಂಡ್ ಮಾಡುತ್ತೆ. ಅಲ್ಲಿಯವರೆಗೆ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು ಅನ್ನುವಂತ ಒಂದು ಮಾಹಿತಿಯನ್ನು ಕೂಡ ಈಗ ಅವರು ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಪ್ರಭು. ಹಾಗಾಗಿ satish jarkiholi ಅವರನ್ನ ಭೇಟಿ ಮಾಡಿರುವಂತದ್ದು ಇಲ್ಲಿ ಬಹಳ ಸ್ಪಷ್ಟ. DK Shivakumar ಅವರ ಬೆಂಬಲ ಕೋರಿರುವಂತದ್ದು ಕೂಡ ಸ್ಪಷ್ಟ. ಆದ್ರೆ satish jarkiholi ಅವರು ಅವ್ರಿಗೆ ಯಾವ ಭರವಸೆಯನ್ನು ಕೊಟ್ಟಿದ್ದಾರೆ ಅದು ಈಗ ಕುತೂಹಲವನ್ನು ಮೂಡಿಸ್ತಾ ಇದೆ ಎಲ್ಲರೂ. ಯಾಕೆಂದ್ರೆ satish jarkiholi ಮುಖ್ಯಮಂತ್ರಿಗಳ ಪರಮಾಪ್ತ ವಲಯದಲ್ಲಿ ಗುರುತಿಸಿಕೊಂಡಂತವ್ರು. ಈಗ ಮಾಧ್ಯಮಗಳ ಮುಂದೆ ಅವರ ಹೇಳಿಕೆಯನ್ನು ಗಮನಿಸಿದಾಗ ಕೂಡ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯ ಅನಿವಾರ್ಯ ಅನ್ನುವಂತ ಒಂದು ಸಂದೇಶವನ್ನೇ ಅವರು ರವಾನಿಸಿದ್ದಾರೆ ಈಗಲೂ ಕೂಡ. ಯಾಕೆಂದ್ರೆ ಹೈಕಮಾಂಡ್ ಅದನ್ನ ಗಮನಿಸಿಯೇ ತೀರ್ಮಾನವನ್ನ ಮಾಡಬೇಕು, ಎಲ್ಲರೂ ಕೂಡ ಪಕ್ಷದ ತೀರ್ಮಾನಕ್ಕೆ ಬದ್ಧವಾಗಿರ್ಬೇಕು ಅನ್ನುವಂತ ಹೇಳಿಕೆಯನ್ನೇ ಕೊಟ್ಟಿದ್ದಾರೆ. ಹಾಗಾಗಿ ಜಾರಕಿಹೊಳಿ ಅವ್ರನ್ನ ಭೇಟಿ ಮಾಡಿದ್ರು ಕೂಡ ಅವರು ಸಿದ್ದರಾಮಯ್ಯನವರ ಪರವಾಗೇ ಇರುವಂತದ್ದು ಈಗಲೂ ಕೂಡ ಬಹಳ ಸ್ಪಷ್ಟ. ಪ್ರಭು.
Thank you Shivakumar ಮಾಹಿತಿಗಾಗಿ. ಈಗ ಅವರ ಮಾತಲ್ಲಿ ಸ್ಪಷ್ಟತೆ ಇತ್ತು ಅಂತ ಹೇಳೋಕ್ಕಾಗೋದು ಇಲ್ಲ. ಯಾಕಂತ ಹೇಳಿದ್ರೆ ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧ ಅಂತ ಹೇಳಿದ್ದಾರೆ. ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೋ ಅದೆಲ್ಲಕ್ಕೂ ಕೂಡ ಎಲ್ಲರೂ ತಲೆ ಬಾಗಬೇಕು ಅಂತ. ಆಮೇಲೆ ಸಿದ್ದರಾಮಯ್ಯನವರು ಸದ್ಯಕ್ಕೆ ಅಧಿಕಾರದಲ್ಲಿದ್ದಾರೆ ಅಂತ, ಅವ್ರು ನಮ್ಮ ನಾಯಕರು ಅಂತ ಒಪ್ಕೊಂಡಿದ್ದಾರೆ. ಅಂದರೆ ಕ್ಲಿಯರ್ ಕಟ್ಟಾಗಿ ಹೇಳಿರೋದು ಸಿದ್ದರಾಮಯ್ಯನವರೇ ನಮ್ಮ ನಾಯಕರು ಅಂತ ಹೇಳಿ.
ನಮ್ಮ ಸಹ ಅಭಿಪ್ರಾಯವರು ಮುಂದೆ ಹೇಳುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಬದಲಾವಣೆ ಬಗ್ಗೆ ಹೈಕಮಾಂಡ್ ಹೇಳಿದ್ರೆ ಸರ್, ಹೈಕಮಾಂಡ್ ಹೌದು ಆಗ್ಬೇಕು ಅಥವಾ ಆಗುತ್ತೆ ಆ ತರ ಹೇಳಿದ್ರೆ ವಿರೋಧಗಳಿದಾವ ಸರ್?
ಅದು ಪಾರ್ಟಿ ಕೆಲಸ, ಅದನ್ನ ಅವ್ರು ನೋಡೋದು, ವಿರೋಧ ಇದೆಯಾ ಪರವಾಗಿದೆಯಾ ಅದನ್ನ ನೋಡೋಂಥ ಪ್ರಯತ್ನ ಪಕ್ಷ ಮಾಡಬೇಕಾಯ್ತು. ನಾವು ಇಂಡಿವಿಜುವಲ್ ಹೇಳಲಿಕ್ಕಾಗಲ್ಲ, ಪಕ್ಷ ನೋಡ್ಬೇಕಾಗ್ತದೆ, ಪಕ್ಷ ಅಸೆಸ್ಮೆಂಟ್ ಮಾಡಬೇಕು.
ಬದಲಾವಣೆಯ ಪರವ ಏನಾದರೂ ಆಡಿದೆಯಾ, ಕೂಗಾಡಿದ್ಯಾ ಅನ್ನುವಂಥ ಮಾತು.
ಬದಲಾವಣೆ ಪರ್ವ ಏನಿಲ್ಲ, ಬದಲಾವಣೆ ಇಲ್ಲ. ಡಿ.ಕೆ. ಶಿವಕುಮಾರ್ ಸಹಜವಾಗಿ ಎಲ್ಲರಿಗೂ ಭೇಟಿಯಾಗಿದ್ದಾರೆ. ಕೆಲವು ಕಡೆ ಅವ್ರ ಮನೆಗೆ ಕರ್ಸ್ಕೊಂಡು ಭೇಟಿಯಾಗಿದ್ದಾರೆ, ಕೆಲವು ಕಡೆ ಹೊರಗಡೆ ಭೇಟಿಯಾಗಿದ್ದಾರೆ. ಅಂಥ ಭೇಟಿ ನಮ್ಮದು ಒಂದು ಕೂಡ ಅಷ್ಟೇ ಭೇಟಿ. ಸೊ ಇದನ್ನ ನಮ್ಮ ಭೇಟಿಯಿಂದ ಭಾಳಷ್ಟು ಏನೋ ಆಗ್ತೈತೆ ಅನ್ನೋದೇನೋ ಊಹೆ ಮಾಡ್ಲಿಕ್ಕಾಗಲ್ಲ. ಭೇಟಿಗೆ ಭೇಟಿ ಅದಷ್ಟೇ, ಅದರಲ್ಲಿ ಏನೋ ನಮ್ಮ ವಿಚಾರಗಳಲ್ಲಿ ಏನು ಬದಲಾವಣೆ ಆಗೋಲ್ಲ, ವಿಚಾರಗಳಲ್ಲಿ ಏನು ಬದಲಾವಣೆ ಆಗೋಲ್ಲ, ಹಾಗೆ ಇರ್ತೈತೆ. ಸೊ ಭೇಟಿ ಆಗ್ಲಿಕ್ಕೆ ಒಂದು ಹೇಳಿದಲ್ಲ, ಒಂದೇ ಪಕ್ಷದಲ್ಲಿದ್ದಾರೆ, ಸಾಕಷ್ಟು ವಿಷಯಗಳು ಚರ್ಚೆಯಲ್ಲಿದೆ. ಅದು ಡೆವಲಪ್ಮೆಂಟ್ ಇರ್ಬೋದು, ಮುಂದಿನ ಚುನಾವಣೆ ಬಗ್ಗೆ ಇರ್ಬೋದು, ಚರ್ಚೆ ಆಗ್ತದೆ.
ಪರಮೇಶ್ವರ್ ಅವರು ಸರ್ ಸೀನಿಯಾರಿಟಿ ಕ್ಲೇಮ್ ಮಾಡಿದ್ದಾರೆ ಸರ್. 2013ರಲ್ಲೇ ನಾನು 8 ವರ್ಷ ಅಧ್ಯಕ್ಷನಾಗಿದ್ದೆ, ನನ್ನ ನೇತೃತ್ವದಲ್ಲೇ ಅಧಿಕಾರಕ್ಕೆ ಬಂದಿತ್ತು. ಹಾಗಾಗಿ ನಾನು ಕೂಡ ಸಿಎಂ ಆಕಾಂಕ್ಷಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ.
ಕ್ಲೇಮ್ ಮಾಡಿದ್ದಾರೆ, ಅವರು ಮಾಡಿದ್ದಾರೆ ಸರ್. ಅವರು ಹೇಳಿದ್ದಾರೆ, 8 ವರ್ಷ ಅವರು ಅಧ್ಯಕ್ಷರ ಕೆಲಸ ಮಾಡಿದ್ದಾರೆ. ಅವರು ಕೂಡ.